Saraswati Prabha YouTube ಚಾನಲಿನ ಸುದ್ದಿ ಸಮಾಚಾರ ಸರಣಿಯ 30ನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಎಂದರೆ, ತಾವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋವನ್ನು ಲೈಕ್, ಶೇರ್ ಮಾಡಿ Saraswati Prabha ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಇಂದು ನಾವು ದೈವಜ್ಞ ಬ್ರಾಹ್ಮಣ ಯುವಕ ಸಂಘ ಹುಬ್ಬಳ್ಳಿ ಇವರ ವತಿಯಿಂದ ಹುಬ್ಬಳ್ಳಿಯ ನೆಹರು ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ಆಯೋಜಿಸಲಾದ ದೈವಜ್ಞ ಬ್ರಾಹ್ಮಣ ಪ್ರೀಮಿಯರ್ ಲೀಗ್ 2026 ಪಂದ್ಯಾವಳಿಯ ವರದಿಯನ್ನು ವೀಕ್ಷಿಸೋಣ.
भारत माता की जय! भारत माता की जय!
ದೈವಜ್ಞ ಬ್ರಾಹ್ಮಣ ಯುವಕ ಸಂಘ ಹುಬ್ಬಳ್ಳಿಯ ವತಿಯಿಂದ ಮುಖ್ಯ ಪ್ರಾಯೋಜಕರ ಸಹಾಯದಿಂದ ದೈವಜ್ಞ ಚಾಂಪಿಯನ್ ಪ್ರೀಮಿಯರ್ ಲೀಗ್ 2026 cricket ಪಂದ್ಯಾವಳಿಯನ್ನು ಹುಬ್ಬಳ್ಳಿಯ ನೆಹರು ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ಆಯೋಜಿಸಲಾಗಿತ್ತು. 3 ದಿವಸಗಳ ಕಾಲ ನಡೆದ ಈ ಪಂದ್ಯಾವಳಿಯನ್ನು ಹುಬ್ಬಳ್ಳಿಯ ದೈವಜ್ಞ ಬ್ರಾಹ್ಮಣ ಯುವಕರ ಪ್ರಗತಿ ಮತ್ತು cricket ಪ್ರತಿಭಾ ಹುಡುಕಾಟಕ್ಕಾಗಿ ಅವರೆಲ್ಲರನ್ನು ಒಗ್ಗೂಡಿಸಲು ಕಳೆದ 25 ವರ್ಷಗಳಿಂದ ಪ್ರತಿ ವರ್ಷ ಹುಬ್ಬಳ್ಳಿಯ ದೈವಜ್ಞ ಬ್ರಾಹ್ಮಣ ಯುವಕ ಸಂಘವು ಆಯೋಜಿಸಿಕೊಂಡು ಬರುತ್ತಿದೆ.
ಬಾಲ್ ಡಾಟ್ ಆಗಿದೆ ಅಲ್ಲಿ.
ಈ ವರ್ಷದ ಪಂದ್ಯಾವಳಿಯ ಉದ್ಘಾಟನೆಯನ್ನು vijayavani ದೈನಿಕದ ಪ್ರಧಾನ ಸಂಪಾದಕರಾದ ಶ್ರೀ ಪ್ರಕಾಶ್ ಶೇಟ್, ಸುವರ್ಣ ನ್ಯೂಸ್ ವರದಿಗಾರ ಶ್ರೀ ಗುರುರಾಜ್ ಹೂಗಾರ್, ಪ್ರಾಯೋಜಕರು ಮತ್ತು ದೈವಜ್ಞ ಬ್ರಾಹ್ಮಣ ಯುವಕ ಸಂಘ ಹುಬ್ಬಳ್ಳಿ ಇದರ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಉದ್ಘಾಟಿಸಿದರು.
ಸಿಕ್ಸರ್ ಹೊಡೆಯೋದ್ರಲ್ಲಿ
ದೈವಜ್ಞ ಚಾಂಪಿಯನ್ ಪ್ರೀಮಿಯರ್ ಲೀಗ್ 2026 cricket ಪಂದ್ಯಾವಳಿಯಲ್ಲಿ ಈ ವರ್ಷ ಒಟ್ಟು ಎಂಟು ತಂಡಗಳು ಭಾಗವಹಿಸಿದ್ದವು. ಪಂದ್ಯಾವಳಿಯ ಎಲ್ಲ ಪಂದ್ಯಗಳು ರೋಚಕವಾಗಿದ್ದವು. ಅದರಲ್ಲಿಯೂ ರಾಕ್ ಸ್ಟಾರ್ ತಂಡ ಮತ್ತು ಕೊಂಕಣ್ ಲಯನ್ಸ್ ನಡುವಿನ ಅಂತಿಮ ಪಂದ್ಯವು ತುಂಬ ರಣರೋಚಕವಾಗಿತ್ತು. ಸೂಪರ್ ಓವರ್ನಲ್ಲಿ ರಾಕ್ ಸ್ಟಾರ್ ತಂಡವು ಅಂತಿಮ ಪಂದ್ಯವನ್ನು ಗೆದ್ದು ವಿಜೇತ ಟ್ರೋಫಿಯನ್ನು ಪಡೆದುಕೊಂಡಿತು ಮತ್ತು ಕೊಂಕಣ್ ಲಯನ್ಸ್ ರನ್ನರ್ ಅಪ್ ತಂಡವಾಗಿ ಹೊರಹೊಮ್ಮಿತು. ಸಮಾರೋಪ ಸಮಾರಂಭದ ಉದ್ಘಾಟನೆಯನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀ rudresh gali ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ vijayavani ಯ ಪ್ರಧಾನ ಸಂಪಾದಕ ಶ್ರೀ ಪ್ರಕಾಶ್ ಶೇಟ್, ದೈವಜ್ಞ ಬ್ರಾಹ್ಮಣ ಯುವಕ ಸಂಘದ ಅಧ್ಯಕ್ಷರಾದ ವಿಜಯ್ ವೆರ್ಣೇಕರ್, ಪ್ರಾಯೋಜಕರು ಮತ್ತು ದೈವಜ್ಞ ಬ್ರಾಹ್ಮಣ ಯುವಕ ಸಂಘ ಹುಬ್ಬಳ್ಳಿ ಇದರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೈವಜ್ಞ ಬ್ರಾಹ್ಮಣ ಯುವಕ ಸಂಘದ ಅಧ್ಯಕ್ಷರಾದ ಶ್ರೀ uday vernekar ಅವರು ವಹಿಸಿದ್ದರು. ದೈವಜ್ಞ ಚಾಂಪಿಯನ್ ಪ್ರೀಮಿಯರ್ ಲೀಗ್ ಅನ್ನು ಶ್ರೀ ಮಾರುತಿ ವೆರ್ಣೇಕರ್, ಶ್ರೀ ನಾಗೇಂದ್ರ ಭಟ್, ಶ್ರೀ ರಾಜು ಕಾರೇಕರ್, ಶ್ರೀ ವಿನೋದ್ ರೇವಣ್ಕರ್, ಶ್ರೀ ಹರೀಶ್ ಕಾರೇಕರ್, ಶ್ರೀ ಪಾಂಡುರಂಗ್ ಕಾರೇಕರ್, ಶ್ರೀ ಗಜಾನನ್ ಅಣ್ವೇಕರ್, ಡಾಕ್ಟರ್ ಗಣೇಶ್ ಕಮಲಾಕರ್ ವೆರ್ಣೇಕರ್, ಶ್ರೀ ಶಶಾಂಕ್ ರೇವಣ್ಕರ್ ಇವರು ಪ್ರಾಯೋಜಿಸಿದ್ದರು.
ಕಾರ್ಯಕ್ರಮದ ಜೊತೆಗೆ ದೈವಜ್ಞ ಬ್ರಾಹ್ಮಣ ಮಹಿಳಾ ಮಂಡಲ ಹುಬ್ಬಳ್ಳಿಯ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ಭಟ್ ಅವರ ನೇತೃತ್ವದಲ್ಲಿ ಮಹಿಳೆಯರಿಗಾಗಿ ಹೊರಾಂಗಣ ಆಟಗಳನ್ನು ಆಯೋಜಿಸಿ ವಿಜೇತರಿಗೆ ಬಹುಮಾನಗಳನ್ನು ನೀಡಲಾಯಿತು.
ಇದೊಂದು ಡಾಟ್ ಬಾಲ್.
ಯುವಕ ಸಂಘದ ಉಪಾಧ್ಯಕ್ಷ ಸಂಜೀವ್ ಪುತ್ಲೇಕರ್, ಕಾರ್ಯದರ್ಶಿ ಮಾರುತಿ ರೇವಣ್ಕರ್, ಸಹ ಕಾರ್ಯದರ್ಶಿ ವೆಂಕಟೇಶ್ ಕುರ್ಡೇಕರ್, ಖಜಾಂಚಿ ಮಂಜು ಸಾಮ್ನೇಕರ್, ಖಜಾಂಚಿ ರಾಜು ಪಾಲನ್ಕರ್, ನಿರ್ದೇಶಕರಾದ ಸಂತೋಷ್ ವೆರ್ಣೇಕರ್, ಪ್ರಮೋದ್ ವೆರ್ಣೇಕರ್, ಸಚಿನ್ ಗಾಂವ್ಕರ್, ಪುನೀತ್ ಸೇಠ್, ಗಿರೀಶ್ ರೇವಣ್ಕರ್, ರಾಘವೇಂದ್ರ ರೇವಣ್ಕರ್, ದೀಪಕ್ ರಾಯ್ಕರ್, ವಿವೇಕ್ ಅಣ್ವೇಕರ್ ಹಾಗೂ ಸಂಘದ ಮಾಜಿ ಅಧ್ಯಕ್ಷ, ಸದಸ್ಯರು, ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು ಹಾಗೂ ದೈವಜ್ಞ ಬ್ರಾಹ್ಮಣ ಸಮಾಜದ ಗಣ್ಯರು, ಮಹಿಳೆಯರು ಉಪಸ್ಥಿತರಿದ್ದರು.
ಹೊಡೆಯುವಂತ ಪ್ರಯತ್ನದಲ್ಲಿ ವಿಫಲರಾದ್ರು. 3 ಬಾಲ್ 11 ರನ್. ಪಂದ್ಯವನ್ನ ಬ್ಯಾಟಿಂಗು. ಗಾಡಿ ಲೈಟ್ ಬಂದ್ ಮಾಡ್ರಿ ದಯಮಾಡಿ. ಗಾಡಿದವರು ಬೈಕ್ ಗಾಡಿ ಅಲ್ಲಿ ರಿವರ್ಸ್ ಆ ಕಡೆ ಮುಖ ನಿಂದ್ರಿಸ್ರಿ ಗಾಡಿ. ಓಕೆ, thank you. ಒಂದು 3 ಬಾಲ್ ಆಗುತ್ತಾನೆ ಯಾರು ಲೈಟ್ಸ್ ಹಚ್ಚಬೇಡ್ರಿ, ಎಕ್ದಮ್ ಲೈಟ್ಸ್ ಲೈಟಿಂಗ್ ಬರ್ತಾವ.
ಕಾರ್ಯಕ್ರಮವನ್ನು ಶ್ರೀ ರಾಜೇಶ್ ಗಾಂವ್ಕರ್ ಮತ್ತು ಶ್ರೀ ಪ್ರದೀಪ್ ಶೇಟ್ ನಿರೂಪಿಸಿದರು. ಈಗ ಸಮಾರೋಪ ಸಮಾರಂಭದಲ್ಲಿ ಗಣ್ಯರು ನುಡಿದ ನುಡಿಗಳನ್ನು ಆಲಿಸೋಣ.
ಪಾನನ್ನ ತರಿಸ್ತೇವೆ. ಅದೇ ರೀತಿ ಒಂದು ಪೇಜ್ ಅನ್ನ ತಿರುಗಿಸಿದಿರಿ ನೀವು ಇವತ್ತು. ಇದು ಅಧ್ಯಾಯ ಇಲ್ಲಿಗೆ ಮುಗಿದಿದೆ. ಹೊಸ ಆರಂಭ ಮತ್ತೆ ಮುಂದೆ.
ಮತ್ತು ಯುವಕರಿಗೆ ಒಂದು ಪ್ರೋತ್ಸಾಹ ಸಿಗಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ತರ ಮಾಡಿ ಅಂತೇಳಿ ನಮ್ಮ ಯುವಕ ಸಂಘದಿಂದ ನಿಮ್ಗೆ ಏನು ಸಪೋರ್ಟ್ ಬೇಕು ನಾವೆಲ್ಲ ಸಪೋರ್ಟ್ ಕೊಡ್ತೇವೆ. ಇದೇ ತರ ನೀವು ಸ್ಪೋರ್ಟ್ಸ್ ಮಾಡಿ ಅಂತ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ನಮ್ಮ ಸಮಾಜ ಬಾಂಧವರು ಎಲ್ಲ ಬಂದಿದ್ದಾರೆ.
ಅಂತೇಳಿ ನಾವು ಗಟ್ಟಿ ಸಮಾಜ ಅಂತೇಳಿ, ನಾವು ಯಾರ ದಾಳಿಗೂ ಬಗ್ಲಿಲ್ಲ, ಯಾರ ಹೆದರಿಕೆಗೂ ಬಗ್ಲಿಲ್ಲ ಅಂತೇಳಿ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಉಳ್ಸ್ಕೊಂಡು ಬಂದಂತ ಅಚ್ಚುಕಟ್ಟಾದಂತ ನಮ್ಮ ಸಮಾಜ. ನಮ್ಮ ಸಮಾಜ ಊರು ಬಿಟ್ಟು ಬಂದೇ ಬಿಟ್ರೆ ನಮ್ಮ ಸಂಸ್ಕೃತಿನ ಬಿಟ್ಟಿಲ್ಲ ಅಂತೇಳಿ, ನಮ್ಮವ್ರನ್ನ ಬಿಟ್ಟಿಲ್ಲ ಅಂತೇಳಿ. ನಾ ಅದೇ ಹೇಳ್ದೆ, ಹುಬ್ಬಳ್ಳಿ ಇದು ಊರು, ನಾವು ದುಡಿಲಿಕ್ಕೆ ಬಂದಿರುವಂತ ಜಾಗ ಅಷ್ಟೇ. ಇಂಥ ಸಾಕಷ್ಟು ಜಾಗಗಳಲ್ಲಿ ನಾವು ದುಡಿತಾ ಇದ್ದೇವೆ. ನಮ್ಮವರು ಮನರಂಜನೆ ಮತ್ತೊಂದು ಮಗದೊಂದು ಇತ್ತೀಚಿನ ದಿನಗಳಲ್ಲಿ ಸೇರ್ತಾ ಇದ್ದಾರೆ. 25 ವರ್ಷದಿಂದ cricket ಆಯೋಜನೆ ಮಾಡಿದ್ದೆ ಬಹಳ ದೊಡ್ಡ ಇತಿಹಾಸನೇ, ನಾನು ಮೊನ್ನೆನೇ ಹೇಳ್ತಾ ಇದ್ದೆ. ಸೊ ಈ ರೀತಿಯಾಗಿ ಕಲ್ಚರಲ್ ಕಾರ್ಯಕ್ರಮಗಳು ಹೈಯೆಸ್ಟ್ ಆಗ್ತದೆ ಅಂತ.
ಅಣ್ವೇಕರ್ ಅವರೇ, ಗಣೇಶ್ ವರ್ಣೇಕರ್ ಅವರೇ, ಶಶಾಂಕ್ ರೇವಣ್ಕರ್ ಅವರೇ ಮತ್ತು ಎಲ್ಲ ಮುಖಂಡರೇ ಮತ್ತು ಸಮಾಜದ ಎಲ್ಲ ಬಂಧುಗಳೇ, ಇದೊಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ, ಒಂದು ಒಳ್ಳೆಯ ಸಂಪ್ರದಾಯ. ಪ್ರತಿ ವರ್ಷ ತಾವು ಏನು ಕ್ರೀಡೆ ಒಂದು ಚಟುವಟಿಕೆಯನ್ನ ಹಮ್ಮಿಕೊಂಡು ಸಮಾಜದಲ್ಲಿರುವ ಎಲ್ಲ ಪ್ರತಿಯೊಬ್ಬ ಬಂಧುಗಳನ್ನ ಅದರಲ್ಲಿ ಪಾಲ್ಗೊಂಡು ಕಳೆದ 3 ದಿನಗಳಿಂದ ಬಹಳ ಒಳ್ಳೆ ಕಾರ್ಯಕ್ರಮವನ್ನ ತಾವು ಮಾಡಿದ್ದೀರಿ. ಈ ಸಮಾಜ ಬಹಳ ಶ್ರಮಪಟ್ಟು ಅವರದೇ ಆದ ಒಂದು ಕೊಡುಗೆಯನ್ನ ಸಮಾಜಕ್ಕೆ ಕೊಟ್ಟಿದೆ. ತಮ್ಮ ಕಾರ್ಯ ಇದೇ ತರ ಮುಂದುವರಿಲಿ. ತಮ್ಮ ದೇಶಭಕ್ತಿ, ತಾವು ಮಾಡ್ತಾ ಇರೋ ಕೆಲಸಗಳು ಸಮಾಜದ
ಸೊ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಸರ್, ನಮ್ದು ದೈವಜ್ಞ ವಿದ್ಯಾವರ್ಧಕ ಸಂಘ ಹುಬ್ಬಳ್ಳಿ, ಮತ್ತೆ ದೈವಜ್ಞ ಬ್ರಾಹ್ಮಣ ಯುವಕ ಸಂಘ ಹುಬ್ಬಳ್ಳಿ, ಮತ್ತೆ ದೈವಜ್ಞ ಬ್ರಾಹ್ಮಣ ಮಹಿಳಾ ಮಂಡಲ, ಇವು ಯಾವ ರೀತಿ ಕೆಲಸ ಮಾಡ್ತಾ ಇದಾವ ಅಂತ ಹೇಳಿದ್ರೆ, ಒಂದು ಒಗ್ಗಟ್ಟು. ಇದು ಒಂದು ಫ್ಯಾಮಿಲಿ ಇದ್ದಾಗೆ. ಈ ಫ್ಯಾಮಿಲಿದಲ್ಲಿ ಎಲ್ಲಾ ರೀತಿಯಿಂದ ನಾವು ಸರ್ವಾಂಗೀಣ ಅಭಿವೃದ್ಧಿಯಿಂದ ಮಾಡ್ತಾ ಇದ್ದೇವೆ. ಅದರಲ್ಲಿ ಒಂದು ಕ್ರೀಡೆ, ನೀವು ಮುಂದೆ ಇದೆ cricket, ಅದ್ರ ಜೊತೆಗೇನೆ ಕಲ್ಚರಲ್ ಆಕ್ಟಿವಿಟೀಸ್, ಸಂಸ್ಕೃತಿಯತ್ತ ತುಂಬಾ ನಾವು ಕೆಲಸಗಳನ್ನ ಮಾಡ್ತಾ ಇರ್ತೇವೆ. ಅದ್ರ ಜೊತೆಗೆ ನಾವು ಆಸ್ ಎ ಡಾಕ್ಟರ್ ಕೂಡ ನಾವು ಹೆಲ್ತ್ ಕ್ಯಾಂಪ್ ಕೂಡ ಮಾಡಿ, ಅದರಲ್ಲಿ ಫ್ರೀ ECG ಮತ್ತು 2D eco ಕೂಡ ಮಾಡಿ, ಅವರಿಗೆ ಏನು ಪ್ರಿವೆನ್ಷನ್ ಮಾಡಬೇಕು ಅದನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಹೋದ್ಸಲ ಒಂದು ಮಾತಾಗಿತ್ತು, ಈ ಕ್ರೀಡಾಕೂಟದಲ್ಲಿ ನಾವು cricket ಅನ್ನು ಮಾಡ್ತಾ ಇದ್ದೇವೆ, ಅದ್ರ ಜೊತೆಗೆ ಮಹಿಳಾ ಮಂಡಲದಿಂದ ಮಹಿಳೆಯರಿಗಾಗಿ ಕೂಡ ಕ್ರೀಡೆಯನ್ನು ಮಾಡ್ತಾ ಇದ್ದೇವೆ. ಒಂದೇ ಒಂದು ಕೊರತೆ ಇದ್ದಿದ್ದು ಮಕ್ಕಳಿಗಾಗಿ ಕ್ರೀಡೋತ್ಸವ, ಅದನ್ನು ಕೂಡ ಮಾರ್ಚ್ ತಿಂಗಳಲ್ಲಿ ನಾವು ಮಾಡುತ್ತಾ ಇದ್ದೇವೆ. ಸೊ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ನಾ ಕೇಳ್ಕೊಳ್ತಾ.
ಇಲ್ಲಿಗೆ ಸುದ್ದಿ ಸಮಾಚಾರದ ಈ ಕಂತು ಮುಗಿಯಿತು. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು ಹಾಗೂ ವಂದನೆಗಳು.